ಸರ್ ಅಂದ್ರೆ ಟೋಟಲ್ ತಮ್ಗೆ ಹೇಳಿ ನಮ್ಗೆ ಯಾಕಂದ್ರೆ ನ್ಯಾಯ ಕೊಡ್ಬೇಕಂದ್ರೆ ಒಂದು
ಇಂದು ಗೋಕಾಕ್ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಸಮಿತಿಯ ಸಭೆಯನ್ನು ನೆರವೇರಿಸಲಾಗಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳು ಬಡವರಿಗೆ ತಲುಪಲು ಅಧಿಕಾರಿಗಳು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕೆಂದು ನಿರ್ದೇಶನವನ್ನು ನೀಡಿದ್ದಾರೆ.
ಗೌರ್ಮೆಂಟ್ ಇನ್ಸ್ಟಾಲೇಷನ್ ಆಗ್ತದೆ, ಮೂರು ಆಮೇಲೆ ಅಂಗನವಾಡಿ ಒಂದು ನೂರ ಹದಿನಾಲ್ಕು ಸರ್. ಕೆಲವೊಂದು ಆ ಭೂಮಿ ಅದಾವ, ಮನೆ ಬಳಕೆ ಮಾಡೋದಿಲ್ಲ ಸರ್.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಾರಿಗೆ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಆಹಾರ ಮತ್ತು ಇಂಧನ ಇಲಾಖೆಯ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಆಫೀಸರ್ಸ್ ಕೂಡ ಉಪಸ್ಥಿತರಿದ್ದರು.
ಇನ್ಸ್ಟಾಲೇಷನ್ ಸರ್ವಿಸ್ ಬಳಕೆ ಮಾಡೋದಿಲ್ಲ, ಅಂಥವ್ರು ಅದಾರ ಸರ್. ಆಮೇಲೆ ಕೆಲವೊಂದು ಮಂದಿ ಊರಾಗಿರೋದಿಲ್ಲ ಸರ್, ಊರು ಬಿಟ್ಟು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತಾರೆ ಸರ್. ಅಂಥವ್ರು ಅದಾರ, ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಕೆಲವೊಂದು ಮಂದಿ. ಆಮೇಲೆ ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಕೆಲವೊಂದು ಸಿಟಿಯಾಗಿನ ಮಂದಿ ಒಂದು ಸುಮಾರು ಒಂದು ಮೂವತ್ತು ನಲ್ವತ್ತು ಮಂದಿ ವಿಲ್ಲಿಂಗ್ ಇಲ್ಲ ಸರ್.
ಸಂವಿಧಾನ ರೂಲ್ಸ್ ಪ್ರಕಾರ ತಗೊಂಡ್ ಮಾಡ್ಕೋರಿ. ಅದನ್ನ ಬಿಟ್ಟು
ನಿಮ್ಮ ರೂಲ್ಸ್ ಫಾಲೋ ಮಾಡಲ್ಲ ಅಂತ ಅಂತ ನೀವು ಪರ್ಮಿಷನ್ ಲೈಸೆನ್ಸ್ ಕೊಡಲ್ಲ, ಇಲ್ಲಾಂದ್ರೆ ಇಮಿಡಿಯೇಟ್ ನೀವು ಆಕ್ಷನ್ ತಗೋರಿ.
ಇಲ್ಲ, ಅರ್ಥ ಹೇಳ್ತಾರೆ ಎಲ್ಲ ಸರ್, ಕೊಡ ಹೇಳ್ರಿ, ಏನಾಗೈತೆ ಅಂತ.
ಅಲ್ಲ, ನಾವು ಅಂಗಡಿಗಳದ್ದು ಏನಾಗೈತೆ, ನಾವು ಬಡ್ಡಿಯಿಂದ ಒಂದು ರೇಷನ್ ಏನೋ ಲೋನ್ ಮಾಡಿದ್ರು ಸೊಸೈಟಿಗೆ ಸರ್, ಕೋಆಪರೇಟಿವ್ ಸೊಸೈಟಿಗೆ ಐತ್ರಿ, ರೈತರ ಸೊಸೈಟಿಗೆ. ಅದನ್ನ ಇನ್ನಾಗ ನಾನು ಹಿಂದಲ್ ಹಚ್ಚಿ ಆ, ಇಲ್ಲ ಒಂದು ಕಿಲೋ ಕಡಿಮೆ ಕೊಡೋದಾರು ಮತ್ತು ರೇಷನ್ ಐದು ರೂಪಾಯಿ ಹಿಂಗೆ ಕೊಡೋದಾರ ಅಂತೇಳಿ ಒಂದು ಇದನ್ನ ಮಾಡಿ ಒಂದು ಎಂಬತ್ತು ಮಂದಿ ಕಡೆ ಬಡಿಸಿ ಅವ್ರು ಬೇಕಾದ ಬಡಿಸ್ಕೊಂತಾರೆ. ನೀವು ಒಂದು ತಲೆಯಾಗ ಇಟ್ಕೊಂಡ್ಬಿಡ್ರಿ, ಅಲ್ಲಿ ಒಂದು ಜಾಗೃತ ಸಮಿತಿ ಇರ್ತೈತೆ ನಮ್ಮಲ್ಲಿ. ರೇಷನ್ ಮತ್ತು ಅಂಗಡಿಗಳು ಜಾಗೃತ ಸಮಿತಿ. ನೀವು ಕಂಪ್ಲೇಂಟ್ ಬಂದ ಕೂಡಲೇ ಮುಂದಿನ ಕಡೆ ಬರೋಂಗಿಲ್ಲ. ನಿಮ್ಮ ಜಾಗೃತ ಸಮಿತಿ ಅಂದ್ರೆ ನಾವು ಸದಸ್ಯರು ಇರ್ತೇವೆ, ಹಿರಿಯರ್ ಸದಸ್ಯರು ಇರ್ತಾರಲ್ಲ, ಪಂಚಾಯತ್ ಅವ್ರು ಇರ್ತಾರ, ಅವ್ರು ಕರೆದ ಅಲ್ಲಿ ಅಹವಾಲು ತಗೋರಿ. ಆ ಎಂಬತ್ತು ಮಂದಿ ಬಂದು ಅಲ್ಲಿ ಕಂಪ್ಲೇಂಟ್ ಕೊಟ್ಟ ನಾವೇ ಇರ್ತೇವೆ. ತಪ್ಪು ಏನಾಗೈತೆ ಅಂದ್ರೆ ಅಂಗಡಿಯಾರ ಕಡೆ ಇಲ್ಲ ಹೇಳಕ್ ಬರೋದು. ಬಟ್ ರಾಜಕೀಯ ಉದ್ದೇಶಕ್ಕಾಗಿ ನೀವು ಹೊರಗಿನ ಮಂದಿನ ಕರೆದ ಅವ್ರು ಏನು ಮಾಡೋದು, ಬೇಕಾದ ಎಂಬತ್ತು ಮಂದಿ ಬರ್ಸೋದು ಸುಳ. ಯಾಕಂದ್ರೆ ಆ ರೇಷನ್ ತರಿಸೋದು ಆಯ್ತು, ಏನಾಯ್ತು ಇರ್ತೈತೆ ಉದ್ದೇಶ. ಅಲ್ಲಿರೋರು ಹದಿನಾ ಹದಿನೇಳು ನೂರು ಕಾರ್ಡ್ ಅದಾವ್ರಿ. ಹದಿನೇಳು ನೂರು ಕಾರ್ಡ್ ಅಂದ್ರೆ ಎಂಬತ್ತು ಮಂದಿ ಹೊರಗೆ ತೊಗೊಂಡ ಹೊರಗೆ ಬಂದ್ಬಿಟ್ರು. ಅಂದ್ರೆ ಇಂಥ ಘಟನೆ ಯಾರು
ಓ ಟಿ ಪಿ
ಅಂದ್ರೆ
ಕಂಪ್ಲೇಂಟ್ ಸರ್?
ಮನಿತಾಗ ತಂದು ಕೊಡ್ತಾರೆ ನಿಮ್ಗೆ, ಆದ್ರ ಒಂದು ಆಧಾರ್ ಕಾರ್ಡ್ ಕೊಡಂಗಿಲ್ಲ ನಿಮ್ಗೆ.
ಒಂದು ಕೂಡಲೇ ಸರ್, ಕೋ ಕಂಪ್ಲೇಂಟ್ ಮಾಡಿದ್ರಲ್ರಿ.
ಅಂದ್ರೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ನಾಗ ಹೆಸರು ಸೇಮ್ ಇರ್ಬೇಕಂತ ಇದೆ ಸರ್ ಅದು. ಅವ್ರು ಮತ್ತೆ ಚೇಂಜ್ ಇದ್ರೆ ಆಗಲ್ರಿ ಸರ್ ಅದು.
ಇದು ಕಂಪ್ಲೇಂಟ್ ಏನ್ ಮಾಡಿದ್ರಿ? ಕಡಿಮೆ ಕೊಡೋದ್ರ ಅಂತ ಹೇಳಿ ಅದನ್ನ ತೆಗೆದು ಅಂಗಡಿ ಬೇರೆ ಕಡೆ ಕೊಟ್ರಿ. ಅವ್ರ ಬಸ್ ವ್ಯಕ್ತಿ ಒಬ್ರು ಕಡಿಮೆ ಕೊಡಕತ್ತಾರ, ತೂಕ ಮಾಡಿದಾಗ ಕಡಿಮೆ ಬರಕೈತ್ರಿ. ಕಂಪ್ಲೇಂಟ್ ಹೆಂಗ್ ಮಾಡಿ ಎಲ್ಲಿ ಮಾಡುದ್ರಿ? ಯಾವಾಗ ಬಂದ ನಿಮ್ಮಲ್ಲೇ ಮಾಡ್ಬೇಕ್ರಿ. ನೀವು ಅದನ್ನ ಕಂಪ್ಲೇಂಟ್ ಹೊಳ್ಳಿ ತಗೊಳಂಗಿಲ್ಲ, ಯಾಕಂದ್ರೆ ಪ್ರೆಷರ್ ಏನೋ ಬರ್ತೈತೆ. ಆದ್ರೆ ನೀವೇನಿದ್ರೆ ಜನಸೇವೆ ಇದ್ರಾಗ ಏನಿದ್ರಿ ಪೊಲಿಟಿಕಲ್ ವಿಷಯ ಬೇರೆ. ಈಗ ಒಂದು ಯಾವ್ದೋ ಪಾರ್ಟಿ ಸರ್ಕಾರ ಯೋಜನೆ ಜನರಿಗೆ ಆಗೈತಿ, ಪಕ್ಷಗಳು ಬೇರೆ ಇಲ್ರಿ. ಅದ ಸರ್ಕಾರ ಯೋಜನೆ ಮುಟ್ಟಬೇಕಾದಾಗ ಕರೆಕ್ಟ್ ಆಗಿ ನಮ್ಮ.